ಹೊರಗೆ ಇಡಿ ಬಂದ್ರೆ ಹೊರಗೆ ಹಾಕಿ ಹಾಕೇ ಬಂದ್ರ.
ಮರುಪರಿಶೀಲನೆಗೆ ಅರ್ಜಿ ಹಾಕಬೇಕು.
ಅಂದ್ರೆ ಅತಂತ್ರ ಆಗುವಂತ ಸ್ಥಿತಿ ಆಯ್ತಲ್ಲ.
ತಿರಸ್ಕಾರ ಆದವು, ತಿರಸ್ಕಾರ ಆದವು
ಸುಪ್ರೀಂ ಕೋರ್ಟ್ನಲ್ಲಿ
ಪುನಃ ಪರಿಶೀಲನೆ ಮಾಡಬೇಕು.
ಅರ್ಜಿಗಳು ತಿರಸ್ಕಾರ ಆಗಿದೆ ಅಂತ ಸರ್ಕಾರ, ರಾಜ್ಯ ಸರ್ಕಾರ ಕಳಿಸಿದೆ. ತಿರಸ್ಕಾರ ಆದವನ್ನ ಒಕ್ಕಲೆಬ್ಬಿಸಬೇಕು ಅಂತ ಈ ಹಿಂದೆ ಅಫಿಡವಿಟ್ ವಾಗ್ದಾನ ಮಾಡಿದೆ. 14ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಏನ್ ನಿರ್ಣಯ ತೆಗೆದುಕೊಂಡು, ಸುಪ್ರೀಂ ಕೋರ್ಟ್ ಪುನರ್ ಪರಿಶೀಲನೆ ಮಾಡಿ ಯಾವ ಅರ್ಜಿಗಳು ಯಾವ ಸಮಿತಿಯಲ್ಲಿ ತಿರಸ್ಕಾರ ಆಗಿದೆಯೋ ಆ ಅರ್ಜಿಯಲ್ಲೇ ಆ ಸಮಿತಿಯಲ್ಲೇ ತಿರಸ್ಕಾರ ಆಗಬೇಕು ಅಂತ ಹೇಳಿ, ತಿರಸ್ಕಾರ ಆಗಬೇಕು ಅಂತ ಹೇಳಿ ಆ ಅರ್ಜಿಯನ್ನ ಆ ಸಮಿತಿಯಲ್ಲೇ ತೀರ್ಮಾನ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಕೇಂದ್ರ ಸರ್ಕಾರ ಮಾರ್ಗದರ್ಶನ ಕೊಟ್ಟಿದೆ, ಯಾವ ರೀತಿ ವಿಚಾರಣೆ ಮಾಡಬೇಕು ಅಂತ ಹೇಳಿ. ಅಂದ ಮೇಲೆ ಏನಾಯ್ತು? ಸುಪ್ರೀಂ ಕೋರ್ಟ್ ಅಮಾನ್ಯ ಆದೇಶ ಅಮಾನ್ಯ ಮಾಡ್ದಂಗಾಯ್ತಲ್ಲ. 6/3/2019ಕ್ಕೆ ಕೇಂದ್ರ ಸರ್ಕಾರ ಒಂದು ಮಾರ್ಗದರ್ಶನ ಕೊಟ್ಟಿತ್ತಲ್ಲ, ಅದನ್ನು ಕೇಳಿಲ್ಲಂಗಾಯ್ತಲ್ಲ. ಸಮಿತಿ ಇಲ್ಲ, ವಿಚಾರಣೆ ಇಲ್ಲ, ಮಾಹಿತಿ ಇಲ್ಲ, ಯಾವುದೇ ರೀತಿಯ ನೋಟಿಸ್ಗಳಿಲ್ಲ. ಸುಪ್ರೀಂ ಕೋರ್ಟ್ ಮತ್ತು ಕೇಂದ್ರ ಸರ್ಕಾರದ ಮಾರ್ಗದರ್ಶನ ಉಲ್ಲಂಘಿಸಿ ಅರ್ಜಿಗಳು ತಿರಸ್ಕಾರವಾಗಿರುವುದರಿಂದ 14ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟಗಾರರ ವೇದಿಕೆಯು ನಿಮ್ಮ ಪರವಾಗಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮೇಲೆ ಕಂಟೆಂಪ್ಟ್ ಕೋರ್ಟ್ ಹಾಕ್ತಾ ಇದ್ದೇವೆ ನಾವು. ಕಂಟೆಂಪ್ಟ್ ಕೋರ್ಟ್ ಹಾಕ್ತಿದ್ದೇವೆ, ನಿಮ್ಮ ರಕ್ಷಣೆಗಿರುವುದೇ. ಹಾಗಾಗಿ ಆ ಸರ್ಕಾರನೂ ಸಹಿತ ನಾವು ನಿಮ್ಮ ಜೊತೆಯಲ್ಲಿ ಇರ್ತಂತ ಹೇಳ್ತಾ ಇದ್ದೇನೆ. ಮೊನ್ನೆ ಯಾರ ಕೇಳಿದ್ರು, ಇದು ಯಾವ ಲೆಕ್ಕ ಮರಿಯ, ಯಾರು ಕೊಟ್ಟ ಲೆಕ್ಕ ನಿಮಗೆ, ಎಲ್ಲಿ ಲೆಕ್ಕ ಅಂತ ಕೇಳಿದ್ರು. ನಾನು ಆವಾಗ ಹೇಳಿದೆ, ಪಾರ್ಲಿಮೆಂಟ್ನಲ್ಲಿ ನಮ್ಮ ಪಕ್ಷದ ನಾಯಕ, ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೇಂದ್ರ ಸರ್ಕಾರದ ಲೋಕಸಭೆಯಲ್ಲಿ ಪ್ರಶ್ನೆ ಕೇಳಿದ್ರು, ಇಡೀ ದೇಶದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯ ಸ್ಥಿತಿಗತಿ ಏನಿದೆ ಅಂತ.
ಇಲ್ಲಿ ಹೋದವರು.
ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯ ಫೆಬ್ರವರಿ 28, 2025ಕ್ಕೆ ಒಂದು ಲಿಖಿತವಾದ ಉತ್ತರವನ್ನು ಕೊಟ್ಟಿದೆ. ಲಿಖಿತವಾದ ಉತ್ತರವನ್ನು ಕೊಟ್ಟಿದೆ ರಾಹುಲ್ ಗಾಂಧೀಜಿಯವರಿಗೆ. ಈ ಲೆಕ್ಕದಲ್ಲಿ ಕರ್ನಾಟಕದಲ್ಲಿ 2,59,269 ಅರ್ಜಿಗಳು ತಿರಸ್ಕಾರವಾಗಿಂತ ಪಾರ್ಲಿಮೆಂಟಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇದನ್ನು ನಾವು ನಂಬೇಕಾ ಬೇಡವಾ? ಪಾರ್ಲಿಮೆಂಟ್ ಕೊಟ್ಟಿರುವುದು ಉತ್ಕೃಷ್ಟವಾದ ಲೋಕಸಭೆಯಲ್ಲಿ. ಹಾಗಾಗಿ ನಾವು ಆ ದಿಶೆಯಲ್ಲಿ ಕಾನೂನಾತ್ಮಕ ಹೋರಾಟವೂ ಸಹಿತ ನಾವು ಮಾಡ್ತಾ ಇದ್ದೇವೆ. ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಶಾಸಕರೇನು ಮಾಡ್ತಾರೋ, ಸಂಸದರು ಏನು ಮಾಡ್ತಾರೋ, ಸರ್ಕಾರ ಏನು ಮಾಡ್ತಾರೋ, ಇನ್ನೊಂದು ಮಾಡೋದು ಅದು ಸೆಕೆಂಡ್ರಿ. ನಾವು ಸರ್ಕಾರಕ್ಕೆ ಈಗಾಗಲೇ ಮನದಟ್ಟನ್ನು ಮಾಡಿದ್ದೇವೆ. ತಾವೇ ಹೇಳ್ತಾ ಬಂದರು.